Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಬೆಳಿಗ್ಗೆನೆ ದೇವ್ರಿಗೆಲ್ಲ ಅಲಂಕಾರ ಮಾಡಿ ಎಲ್ಲ ಪೂಜೆ ಮಾಡ್ಬೇಕು ಇವಾಗ. ಮತ್ತೆ ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಮಹೇಶ್ವರ, ಅಯ್ಯೋ ಮಹೇಶ್ವರಂ ಅಂತೀನಿ, ಆ ಗ್ರಾಮದಮ್ಮನ ಜಾತ್ರೆ ನಿನ್ನೆ ಇವತ್ತು ಎರಡು ದಿವಸ ಇರೋದು. ನಾವು ನಿನ್ನೆ ಎಲ್ಲ ಹೋಗಿ ಆ ದೇವ್ರನ್ನೆಲ್ಲ ಮಾಡ್ತಾರೆ ಆ ಬೇರೆಯವರು ಮಾಡಿ ಎಲ್ಲ ನಮ್ಮ ಯಜಮಾನ್ರೆಲ್ಲ ಹೂವು ಎಲ್ಲ ಹಾಕಿ ನಮ್ಮ ಯಜಮಾನ್ರನ್ನು ಕೂಗಿದ್ರು ಹೂವು ಅಲಂಕಾರ ಮಾಡೋಕ್ಕೋಸ್ಕರ. ನಾವು ಎಲ್ಲ ಹೋಗಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಬರೋಷ್ಟೊತ್ತಿಗೆ ನೈಟ್ ಆಯ್ತು. ನಿನ್ನೆ ಸಾಯಂಕಾಲದ ಮೇಲೆ ಹೋಗಿರೋದು, ನೈಟ್ ಬರೋಷ್ಟೊತ್ತಿಗೆ ನೈಲ ನೈಟ್ ಆಗಿತ್ತು. ಊರಿನ ಮೆರವಣಿಗೆ ಎಲ್ಲ ಇತ್ತು. ನಾ ಹಿಂದಿನ ವಿಡಿಯೋಸಲ್ಲಿ ನೀವು ನೋಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ ನೀವು ನೋಡ್ಬೋದು. ಮೂರು ವರ್ಷಕ್ಕೆ ಒಂದ್ಸಲ ಮಾಡ್ತಾರೆ, ಎರಡು ವರ್ಷ ಬಿಟ್ಟು ಗ್ಯಾಪ್ ಬಿಟ್ಟು ಮಾಡ್ತಾರೆ, ಒಂದು ಒಂದು ವರ್ಷ ಬಿಟ್ಟು ಒಂದು ವರ್ಷ ಮಾಡ್ತಾರೆ. ಜಾತ್ರೆ ಬಂದು ಊರಿನ ಜಾತ್ರೆ, ಗ್ರಾಮದ ಗ್ರಾಮದಮ್ಮನ ಜಾತ್ರೆ ತುಂಬ ಚೆನ್ನಾಗಿ ಮಾಡ್ತಾರೆ. ಆ ನೆನ್ನೆ ಎಲ್ಲ ಮುಗಿಸ್ಕೊಂಡ್ ಬಂದ್ವಿ. ಇವತ್ತು ಆರತಿ ಮಾಡ್ಕೊಂಡು ಇವಾಗ ಹೋಗ್ಬೇಕು ನಾವು. ಆರತಿ ಮಾಡ್ಕೊಂಡು ಬರ್ಬೇಕು. ವರ್ಷಕ್ಕೊಂದು ನಾವು ಪ್ರತಿ ವರ್ಷ ವರ್ಷನೂ ಮಾಡ್ಕೊಂಡ್ ಬರ್ತೀವಿ. ಇವಾಗ ಜಾತ್ರೆ ದಿವಸ ದೇವ್ರಿಗೆ ಮೊಸರನ್ನ ಎಡೆ ಪ್ರಸಾದ ಇಕ್ಕಿ ಮತ್ತೆ ಆರತಿ ಮಾಡ್ಕೊಂಡು ಬರ್ಬೇಕು. ಇವಾಗೆಲ್ಲ ರೆಡಿ ಮಾಡ್ಕೊಂತಾ ಇದ್ದೀನಿ. ಇವಾಗ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕು.
ಬೆಳಿಗ್ಗೆನೆ ಗ್ರಾಮದಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಮನೇಲಿ ಪೂಜೆ ಮಾಡಿ ಚೌಡಮ್ಮಂದು ಪೂಜೆ ಮಾಡಿ ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆರತಿ ಮನೆಯಲ್ಲೂ ಪೂಜೆ ಮಾ ಆರತಿ ಮಾಡಿದ್ದೀವಿ, ಚೌಡಮ್ಮನಿಗೂ ಮಾಡಿದ್ದೀವಿ. ಇವಾಗ ಗ್ರಾಮದಮ್ಮನಿಗೆ ಆರತಿ ಮಾ ಆರತಿ ಮಾಡಿ ಎತ್ಕೊಂಡ್ಬಂದಿದ್ದೀವಿ. ಮತ್ತು ಮೊಸರನ್ನ ಮತ್ತು ಮೊಸರು ಪೂಜೆ ಸಾಮಾನು ತೊಗೊಂಬಂದಿದ್ದೀವಿ. ಮಡ್ಲಕ್ಕಿ ಎಲ್ಲ ನಿನ್ನೆ ಕೊಟ್ಟಿದ್ವಿ, ಅಂದರೆ ಅಭಿಷೇಕಕ್ಕೆ ಮಡ್ಲಕ್ಕಿ ಎಲ್ಲ ನಿನ್ನೆ ಕೊಟ್ಟು ಎಲ್ಲ ಮಾಡಿಸ್ಕೊಂಡು ಹೋಗಿದ್ದೀವಿ. ಇವತ್ತು ಬಂದು ಪೂಜೆ ಕೊಟ್ಬಿಟ್ಟು ಇವಾಗ ಆರತಿ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗಬೇಕು. ಎಲ್ಲ ಮರಿ ಹೊಡೆಯೋರು ಮಡಿ ಮರಿ ಓಡಿಸ್ತಾರೆ, ಮತ್ತು ಕೋಳಿ ಕೊಯ್ಯೋರು ಕೋಳಿ ಕೊಯ್ತಾರೆ. ಗ್ರಾಮದಮ್ಮನ ದೇವಸ್ಥಾನ ಅಲ್ವಾ, ಅದಕ್ಕೋಸ್ಕರ ನಾವು ಬರೀ ಮೊಸರನ್ನ ಮೊಸರನ್ನ ಇಕ್ಕಿ ನಾವು ಇವತ್ತು ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು ಇವಾಗ. ತುಂಬ ಜನನೇ ಎಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾಯಿದ್ರು, ಆರತಿ ಮಾಡ್ಕೊಂಡು ಹೋಗ್ತಾ ಪ್ರತಿಯೊಬ್ಬರೂ ತುಂಬ ಜನನೇ ಇದ್ದರು. ನಾವು ಬೆಳಿಗ್ಗೆನೇ ಒಂಬತ್ತು ಗಂಟೆಗೆಲ್ಲ ಬಂದಿದ್ದೀವಿ. ಇನ್ನು ಮಧ್ಯಾಹ್ನದ ಮೇಲೆ ತುಂಬ ರಶ್ ಆಗುತ್ತೆ ಇವತ್ತು. ಪೂಜೆ ಎಲ್ಲ ಆಯಿತು, ತುಂಬ ಚೆನ್ನಾಗಾಯಿತು ಪೂಜೆ ಎಲ್ಲ ಇವತ್ತು. ನಿನ್ನೆ ಗ್ರಾಮದಮ್ಮಂದು ಉತ್ಸವ ಎಲ್ಲ ಆಗಿತ್ತು. ಆ ದೇವ್ರನ್ನ ಎಲ್ಲ ಹೂವು ಎಲ್ಲ ತೆಗೆದು ಕ್ಲೀನಾಗಿ ಅಲಂಕಾರ ಮಾಡ್ತಾಯಿದ್ರು. ನಾವು ಪೂಜೆಗೆ ಹೋಗಿರೋ ಟೈಮಲ್ಲಿ ಒಬ್ಬರು ಅಲಂಕಾರ ಮಾಡ್ತಾಯಿದ್ರು, ಒಬ್ಬರು ಮಂಗಳಾರತಿ ಮಾಡಿಕೊಡ್ತಾಯಿದ್ರು. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ವಾಪಸ್ ಹೋಗ್ತಾಯಿದ್ದೀವಿ. ಈ ಜಾತ್ರೆ ಬಂದು ಎರಡು ದಿವಸ ಮಾಡ್ತಾರೆ. ಒಂದು ದಿವಸ ಬಂದು ಸಿಹಿ ಊಟ ಇರುತ್ತೆ, ಇನ್ನೊಂದು ದಿವಸ ಬಂದು ಖಾರದ ಊಟ ಇರುತ್ತೆ. ಎಲ್ಲರೂ ತುಂಬ ಚೆನ್ನಾಗಿ ಮಾಡ್ತಾರೆ. ಅಂದರೆ ಅವ್ರವ್ರ ಮನೆಯಲ್ಲಿ ಯಾರ್ಯಾರು ಏನೇನು ಇವಾಗ ಊರು ಜಾತ್ರೆ ಅಂದರೆ ತುಂಬ ಜೋರಾಗಿ ಮಾಡ್ತಾರೆ. ಅಂದರೆ ಗ್ರಾಮದಮ್ಮ ಅಂದರೆ ಊರಿನ ದೇವರಲ್ವ, ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಮಾಡ್ತಾರೆ. ನಾವು ಲಾಸ್ಟಲ್ಲಿ ತುಂಬ ಜನ ಇದ್ದರು ಅಂದ್ಬಿಟ್ಟು ಲಾಸ್ಟಲ್ಲಿ ದೇವ್ರಿಗೆ ಮೊಸರನ್ನ ಇಕ್ಕಿ ಮೊಸರು ಹಾಕಿ ಪೂಜೆ ಮಾಡಿಕೊಂಡು ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ಬ್ಯಾಕ್ಗ್ರೌಂಡಲ್ಲಿ ತುಂಬ ವಾಯ್ಸ್ ಇತ್ತು, ಅಂದರೆ ಹಾಡಿತ್ತು. ನನಗೆ ಅದು ವಿಡಿಯೋ ಒರ್ಜಿನಲ್ ಆಗಿ ನಾನು ಅದು ಹಾಕೋಕ್ಕಾಗ್ತಾ ಇರಲಿಲ್ಲ, ತುಂಬ ವಾಯ್ಸ್ ಇತ್ತು, ಅದಕ್ಕೋಸ್ಕರ ವಾಯ್ಸ್ ಕೊಡ್ತಾಯಿದ್ದೀನಿ.
ಇವತ್ತು ಪೂಜೆ ಎಲ್ಲ ಮಾಡಿದೀವಿ. ಪೂಜೆ ಎಲ್ಲ ಆಯ್ತು. ಆ ಇವತ್ತು ಪೂಜೆ ಎಲ್ಲ ಮುಗಿಸ್ಕೊಂಡು ಆರತಿ ಎಲ್ಲ ಮಾಡ್ಕೊಂಡು ಮನೆಗೆ ಬಂದು ಟಿಫನ್ ಟಿಫನ್ ಮಾಡಿದ್ವಿ. ಟಿಫನ್ ಬಂದು ಇವತ್ತು ಉಪ್ಪಿಟ್ಟು ಮಾಡಿದ್ವಿ. ಉಪ್ಪಿಟ್ಟು ಟಿಫನ್ ಆಯ್ತು. ದೇವಸ್ಥಾನಕ್ಕೆ ಹೋಗಿ ಮುಗಿಸ್ಕೊಂಡ್ ಬಂದ್ವಿ. ಇನ್ನೇನು ಜಾತ್ರೆನೇ ಎಲ್ಲ ಮುಗ್ದೋಯ್ತು. ಇದು ಬಂದು ಮೂರ್ ದಿವಸ ಇರತ್ತೆ ಜಾತ್ರೆ ಬಂದು. ಇವತ್ತು ಮರಿ ಹೊಡಿಯೋರೆಲ್ಲ ಮರಿ ಹೊಡಿತಾರೆ. ಮೊಸರನ್ನ ಹಾಕಿ ಯಾರ್ಯಾರು ಯಾರ್ಯಾರು ಎಲ್ಲ ನಾನ್ ವೆಜ್ ಮಾಡ್ತಾರೋ ಮಾಡ್ತಾರೆ. ಆ, ನಾವೇನ್ ಮಾಡಕ್ ಹೋಗಲ್ಲ. ಇವತ್ತು ಪೂಜೆ ಮಾತ್ರ ಮಾಡ್ಕೊಂಡ್ ಬಂದಿದೀವಿ. ನಾಳೆ ಬಂದು ದೇವ್ರನ್ನ ಬಿಟ್ಬಿಟ್ಟು ಬರ್ತಾರೆ. ಅದು ಹೋಗ್ ನೋಡೋಣ ಅನ್ನೋದು ಆಸೆ ಐತೆ. ತುಂಬಾ ವರ್ಷದಿಂದ ಅನ್ಕೊಂಡಿದೀನಿ ಹೋಗ್ ನೋಡೋಣ. ನಮ್ಮ ಯಜಮಾನ್ರ ಜೊತೆ ಕೇಳ್ತಾ ಇದ್ದೆ, ಇವತ್ತು ಬಂದು ಹೋಗ್ ನೋಡೋಣ ಯಾವ ತರ ಮಾಡಿದ್ರೆ ತುಂಬಾ ಚೆನ್ನಾಗ್ ಮಾಡ್ತಾರಂತೆ. ತುಂಬಾ ರಶ್ ಇರತ್ತೆ, ಆಗಲ್ಲ ಹೋಗ್ ನೋಡಕ್ ಆಗಲ್ಲ, ತುಂಬಾ ರಶ್ ಇರತ್ತೆ. ಅದು ದೇವ್ರನ್ನ ಮಾಡಿರ್ತಾರಲ್ವ, ಮಣ್ಣಲ್ಲಿ ಮಾಡಿರೋದ್ನ ತಲೆ ಮೇಲೆ ಇಟ್ಕೊಂಡು ಹೋಗಿ ಆ ಊರಿನ ಆಚೆ ಬಿಡ್ತಾರಂತೆ. ಅದೇ ಮಾರ, ಅದು ನನ್ಗೆ ಅಷ್ಟೊಂದ್ ಡೀಟೇಲ್ಸ್ ಗೊತ್ತಿಲ್ಲ. ಆ ಏನಂತಾರ, ಆ ಗ್ರಾಮದಮ್ಮನ್ನ ದೇವ್ರ ಮಾಡಿರ್ತಾರಲ್ವ, ಅದನ್ನ ಕರ್ಕೊಂಡೋಗಿ ಮೂರ್ ದಿವಸ ಆದ್ಮೇಲೆ ಆ ಐನೂರ್ ಎತ್ಕೊಂಡೋಗಿ ಜನ ಎಲ್ಲ, ಅದೇನ್ ನನ್ಗೆ ಅಷ್ಟೊಂದ್ ಡೀಟೇಲ್ಸ್ ಗೊತ್ತಿಲ್ಲ. ಆಚಾರ್ ಏ ಆಚಾರ ಫಸ್ಟ್ ಮಾಡೋದು, ಐನೂರು ಕರ್ಕೊಂಡೋಗಿ ಬಿಡೋದು, ಆ ಬಿಡ್ತಾರೆ. ಅದು ನಾನ್ ನೋಡೋಣ ಅನ್ಕೊಂಡಿದೀನಿ, ಆಸೆ ಐತೆ. ಇಷ್ಟು ದೇವ್ರನ್ನ ಮಾಡಿದೀವಿ, ಅದೊಂದು ಆಸೆ ಐತೆ ನೋಡೋಣ ಅನ್ಬಿಟ್ಟು ಕೇಳ್ತಾ ಇದೀನಿ ನಮ್ಮ ಯಜಮಾನ್ರನ್ನ. ಆದ್ರೆ ಹೋಗಿ ನೋಡ್ಬೇಕು. ಅದು ಏನಾನ ನೋಡಕ್ ಹೋದ್ರೆ ಆ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ, ತುಂಬಾ ಚೆನ್ನಾಗಿರತ್ತೆ. ಎಷ್ಟಾಗತ್ತೋ ಅಷ್ಟು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಆದ್ರೆ ಹೋದ್ರೆ, ಇಲ್ಲ ಅಂದ್ರೆ ಇಲ್ಲ. ಇವತ್ತೆಲ್ಲ ಚೆನ್ನಾಗಾಯ್ತು, ಪೂಜೆ ಎಲ್ಲ ಚೆನ್ನಾಗ್ ಮಾಡಿದೀವಿ. ನಿನ್ನೆ ವಿಡಿಯೋಸಲ್ಲಿ ಆ ಇಲ್ಲ ನಿನ್ನೆ ನಿನ್ನೆ ಮಾ ನಿನ್ನೆ ಆ ಎಲ್ಲ ಆಯ್ತು, ಚೆನ್ನಾಗಾಯ್ತು. ಆರತಿ ಎಲ್ಲ ಅದು ಮನೆಗೂ ಮಾ ದೇವ್ರಿಗೆ ಆರತಿ ಮಾಡಿದೀವಿ, ಮನೇಲೂ ಮಾಡಿದ್ವಿ, ಚೌಡಮ್ಮನ್ಗೂ ಮಾಡಿದ್ವಿ, ಗ್ರಾಮದಮ್ಮನ್ಗೂ ಮಾಡಿದ್ವಿ. ಯಾರು ಸ್ಕಿಪ್ ಮಾಡ್ದಿರ ಫುಲ್ ವಿಡಿಯೋ ವಾಚ್ ಮಾಡಿ.
ಈ ವಿಡಿಯೋ ಬಂದು ನೆನ್ನೆದು. ನಿನ್ನೆ ನಮ್ಮ ಅಜ್ಜಿಯವ್ರು ಬಂದಿದ್ರು. ಇವರು ನಮ್ಮ ಮಾವ ಇದ್ದಾರಲ್ವ, ಸ್ವಂತ ಅಕ್ಕ, ಗಂಗಮ್ಮನ ಮಾಡಕ್ಕೆ ಬಂದಿದ್ರು. ನಿನ್ನೆ ಬಂದು ನಾನು ಫುಲ್ ವಿಡಿಯೋ ಇತ್ತು, ಯಾಕಂದರೆ ತುಂಬ ಲೆಂತಿ ಆಗುತ್ತೆ ವಿಡಿಯೋ ಬಂದು ಅಂದ್ಬಿಟ್ಟು ಮಧ್ಯಾಹ್ನದ ಮೇಲೆ ಬಂದಿದ್ದರು ಗಂಗಮ್ಮನ ಮಾಡೋಕ್ಕೆ. ಆ ವಿಡಿಯೋ ಬಂದು ಇವತ್ತು ನಾನು ಅಟ್ಯಾಚ್ ಮಾಡ್ತಾಯಿದ್ದೀನಿ ಈ ವಿಡಿಯೋಲ್ಲಿ. ಯಾರು ಮಿಸ್ ಮಾಡ್ದಿರ ಫುಲ್ ವಿಡಿಯೋ ವಾಚ್ ಮಾಡಿ. ನಾವು ರೀಸೆಂಟಾಗಿ ಒಂದು ತ್ರೀ ಮಂತ್ಸ್ ಆಯಿತು ನಾವು ಗಂಗಮ್ಮನ ಮಾಡ್ಕೊಂಬಂದ್ವಿ. ಇವತ್ತು ನಮ್ಮ ಅಜ್ಜಿಯವ್ರು ಮಾಡ್ತಾಯಿದ್ರು, ನನ್ನ ಕರೆದಿದ್ರು, ನಾನು ಬಂದಿದ್ದೀನಿ. ಅದು ಮನೆಗೆ ಬಂದಿರೋದಲ್ಲ ಎಲ್ಲ ಸ್ವಲ್ಪ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾರೂ ಇಲ್ಲಾಂದರೆ ಒಂದು ಸ್ವಲ್ಪ ವಿಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ನನಗೆ. ಇಲ್ಲಿ ಬಂದು ಎಲ್ಲ ರೆಡಿ ಮಾಡಿ ಎಲ್ಲ ಪೂಜೆ ಮಾಡ್ತಾವ್ರೆ, ಗಂಗಮ್ಮನ ಮಾಡ್ತಾವ್ರೆ.
ನನ್ನ ಮಗ ಬಂದಿದ್ದ, ನನ್ನ ಮಗಳು ಮನೇಲೇ ಇದ್ಲು. ಇವತ್ತು ಗಂಗಮ್ಮನ ಮಾಡೋ ಜಾಗದಲ್ಲಿ ಸ್ವಲ್ಪ ಜನ ಕಮ್ಮಿನೇ ಇದ್ದರು. ಆರಾಮಾಗಿ ಗಂಗಮ್ಮನ ಮಾಡಿಕೊಂಡು ಇವಾಗ ಅಲ್ಲಿ ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಗಂಗಮ್ಮನ ದೇವಸ್ಥಾನಕ್ಕೆ ಹೋಗಬೇಕು.
ಟಿವಿಲ చూస్తావా?
ಗಂಗಮ್ಮನ ಮಾಡಕ್ಕೆ ಬಂದಿದ್ವಿ.
ಏನು? ಅಲ್ಲಿ ಮಾಡಿದ್ರು ಮಾಡಿದ್ದೀನಿ. ಎಲ್ಲ ನೀನು ಚಂದನ.
ಗಂಗಮ್ಮನ ಮುಗಿಸ್ಕೊಂಡು ಇಲ್ಲಿ ಗಂಗಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು. ಇಲ್ಲಿ ಬೇಕಾಗಿದ್ರೆ ಮಡ್ಲಕ್ಕಿ ಸೀರೆ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋದ್ರು ತುಂಬ ಒಳ್ಳೆಯದು. ಬ್ಯಾಕ್ಗ್ರೌಂಡಲ್ಲಿ ಎಲ್ಲ ಕಡೆ ಜಾತ್ರೆ ಇರೋದ್ರಿಂದ ತುಂಬ ಹಾಡುಗಳಿತ್ತು, ವಾಯ್ಸ್ ತುಂಬ ಇತ್ತು. ನಾನು ನ್ಯಾಚುರಲಾಗೆ ಕೊಡೋಕ್ಕಾಗ್ತಾ ಇರಲಿಲ್ಲ ಎಲ್ಲೂ ಎಲ್ಲೂ ಅಷ್ಟೇ ವೀಡಿಯೋಸು ನ್ಯಾಚುರಲಾಗಿ ವೀಡಿಯೋ ಅಂದರೆ ವಾಯ್ಸ್ ಕೊಡೋಕ್ಕಾಗ್ತಾ ಇರಲಿಲ್ಲ. ಇದು ಬಂದು ವಾಯ್ಸ್ ಇತ್ತು, ಅದಕ್ಕೋಸ್ಕರ ಮ್ಯೂಟ್ ಮಾಡಿದ್ದೀನಿ. ಇದು ಅಡುಗೆ ಬಂದು ನಾನು ಹೆಸ್ರುಬೇಳೆ ಮತ್ತು ಸಬ್ಬಕ್ಕಿ ಅಕ್ಕಿ ಪಾಯಸ ಮಾಡಿದ್ದೆ, ಚಿತ್ರಾನ್ನ ಮತ್ತು ಅವರೆಕಾಯಿ ಗೊಜ್ಜು ಮಾಡಿದ್ದೀನಿ. ಇವಾಗ ಹೋಗಿ ಅಡುಗೆ ಎಲ್ಲ ಪ್ರಿಪೇರ್ ಆಗೈತೆ, ಹೋಗಿ ಊಟ ಮಾಡಬೇಕು. ಇವಾಗ ಎಲ್ಲ ಆಗೋಷ್ಟೊತ್ತಿಗೆ ಮಧ್ಯಾಹ್ನ ಆಗ್ತಾಯಿತ್ತು. ಹೋಗಿ ಮುಗಿಸ್ಕೊಂಡು ಹೋಗ್ತಾಯಿದ್ದೀವಿ.
చందన్ అంటారు, చందన్ అంటారు.
ఈడ దేవస్థానం.
ఏ ఇదా షర్ట్ వేసుకోరా బిన్నా గుద్దుతా ఇప్పుడు.
కనిపిస్తుంది.
ఏం నీ పేరు?
ఈ జేజీ.
అయ్యో.
ಅಲ್ಲ,
ఏం కాదు, చురుకైతారు అవన్నీ.
ಮೆಣಸಿನ್ಕಾಯಿ, ಆಲೂಗಡ್ಡೆ, ಬದನೆಕಾಯಿ, ಇನ್ನೇನ್.
ಮಾಡಿಸಿ ಇದು ಮಾಡಿ.
అవును అవును. అప్పుడు అట్లే మా ఇంట్లోనే చిన్నోళ్ళు కొండ అట్లే లేదు, ఇప్పుడు వచ్చేది.
పేరెంట్స్ పనిష్మెంట్, వీళ్ళు రాకపోతే మాకు పనిష్మెంట్.
అవును.
చిన్నోళ్ళకి గుర్తేయలేదు, మీరు పెద్దోళ్ళు రావేయండి అంటే లెక్క.
వీళ్ళు రాసి ఇన్నారు కదా చిన్నోళ్ళు.
ಮನೆಗೆ ಬಂದು ಊಟ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ರು. ಚೌಡಮ್ಮನಿಗೂ ಪೂಜೆ ಮಾಡಿ, ಇವಾಗ ಗ್ರಾಮದಮ್ಮನ ಜಾತ್ರೆ ಅಲ್ವಾ, ಊರು ಊರಲ್ಲಿ ಇವಾಗ ಹೆಣ್ಮಕ್ಳೇ ಬಂದಲಿ ಯಾರನ್ನ ಬಂದ್ರೂ ಜಾತ್ರೆ ದಿವಸ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು. ಅದಕ್ಕೋಸ್ಕರ ಇವಾಗ ನಮ್ಮ ಅಜ್ಜಿಯವರು ಅಷ್ಟೇ ಇನ್ನೇನು ಊರಿಗೆ ಹೋಗೋ ಟೈಮಲ್ಲಿ ವಾಪಸ್ ಹೋಗುವಾಗ ಇಲ್ಲಿ ದೇವಸ್ಥಾನಕ್ಕೆ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಇವಾಗ ಅವರು ಮನೆಗೆ ಹೋಗ್ತಾಯಿದ್ರು. ಅಂದರೆ ಅವ್ರಿಗೂ ಮಕ್ಳಿಗೆ ಸ್ಕೂಲು ಎಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ಅವರು ಇನ್ನೇನು ಅವರು ಹೊರಟವ್ರೆ.
ಎಷ್ಟು ಜನ ದೇವ್ರೇನಾ?
ಇದು ಮೂರು ದಿವಸದ ಜಾತ್ರೆ, ಇದು ಮೂರನೇ ದಿವಸದ್ದಿದ್ದು. ನಾನು ಟೋಟಲ್ ಮೂರು ದಿವಸ ಎರಡು ದಿವಸದ್ದು ಇದು ಕಂಟಿನ್ಯೂ ಮಾಡ್ತಾ ಇರೋದು ಈ ವಿಡಿಯೋ. ಇವತ್ತು ಮೂರನೇ ದಿವಸ ರಾತ್ರಿ ಬಂದು ದೇವ್ರನ್ನ ಕರ್ಕೊಂಡೋಗಿ ಊರಿನ ಆಚೆ ಕಡೆ ಬಿಟ್ಬಿಟ್ಟು ಬರ್ತಾರೆ. ಅಂದರೆ ಮಣ್ಣಿನ ದೇವ್ರು ಮಾಡಿರ್ತಾರಲ್ವ, ಆ ದೇವ್ರನ್ನ ಕರ್ಕೊಂಡೋಗಿ ರಾತ್ರಿ ಪೂಜೆ ಮಾಡಿ ಮರಿ ಹೊಡಿತಾರಂತೆ. ಮರಿ ಹೊಡೆದು ದೇವ್ರನ್ನ ಬಿಟ್ಬಿಟ್ಟು ಬರ್ತಾರೆ. ನಾವು ಸ್ವಲ್ಪ ಆಚೆ ಕಡೆ ಹೋಗ್ಬೇಕಾಗಿತ್ತು, ಇದು ಮುಗ್ದೋಗಿರತ್ತೆ ಅಂದ್ಕೊಂಡಿದ್ದೆ ನಾನು. ಆಚೆ ಕಡೆ ಎಲ್ಲೋ ಹೋಗಿದ್ವಿ. ಹೋಗಿ ಬರುವಾಗ ಈ ಉತ್ಸವ ಆಗ್ತಾಯಿತ್ತು. ತುಂಬ ಖುಷಿ ಆಗೋಯ್ತು. ಯಾಕೆ ಅಂದರೆ ನಾನು ನೋಡ್ಬೇಕು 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 ಅಂದ್ಕೊಂಡಿದ್ದೆ. ಯಾಕಂದರೆ ಆಚೆ ಕಡೆ ಹೋಗಿದ್ವಿ, ಈ ಸತಿ ನೋಡೋಕ್ಕಾಗಲ್ಲ ಅಂದರೆ ಎರಡು ತುಂಬ ವರ್ಷದಿಂದನೇ ನೋಡೋಣ ಅಂದ್ಕೊಂಡಿದ್ದೆ. ನೋ ಈ ಸತಿನೂ ನೋಡೋಕ್ಕಾಗಲಿಲ್ಲ ಅಂದ್ಕೊತಾ ಇದ್ದೆ.
ಅದೇ ಟೈಮಿಗೆ ನಾವು ಇವ ಬಂದ್ವಿ. ನೋಡಿದ್ರಿ ಎಷ್ಟು ಜನ ಇದ್ರಂದರೆ ಸಿಕ್ಕಾಪಟ್ಟೆ ಜನ ಇದ್ದರು. ಲಾಸ್ಟಲ್ಲಿ ನಾವು ನೋಡ್ತಾ ಇದ್ದಂಗೆ ಅಷ್ಟೊಂದು ಒಂಥರ ಭಯ ಆಗೋಯ್ತು. ಅಷ್ಟು ಚೆನ್ನಾಗಿ ಕಾಣ ಅಷ್ಟು ಚೆನ್ನಾಗಿರತ್ತೆ. ಇದು ಬಂದು ಲಾಸ್ಟು ಜಾತ್ರೆ ಬಂದು ಲಾಸ್ಟ್ ದಿವಸ ಲಾಸ್ಟ್ ಕರ್ಕೊಂಡೋಗಿ ಊರಿನ ಆಚೆ ಬಿಟ್ಬಿಟ್ಟು ಬರ್ತಾರೆ ದೇವ್ರನ್ನ.
ಇವತ್ತು ನನ್ನ ಮಗ ಸ್ನ್ಯಾಕ್ಸ್ ತಗೊಂಬಂದವನೆ. ಇವತ್ತು ಸ್ನ್ಯಾಕ್ಸ್ ತಗೊಂಬಂದವ್ರೆ, ತಿನ್ಬೇಕು. ತುಂಬಾ ದಿವಸ ಆಗಿತ್ತು ಸ್ನ್ಯಾಕ್ಸ್ ತಿಂದು, ಅದಕ್ಕೋಸ್ಕರ ಇವತ್ತು ತಗೊಂಬಂದವ್ರೆ. ಸ್ಯಾಂಡ್ವಿಚ್ಚು ಇದೇನಾ ಇದು? ಇದು ಬಂದು ಟಿಕ್ಕಿ ಪುರಿ, ಏನಂತಾರೆ ಇದಕ್ಕೆ? ಇದು ಬಂದು ಟಿಕ್ಕಿ ಪುರಿ, ಇದು ಬಂದು ಸ್ಯಾಂಡ್ವಿಚ್. ಎಲ್ಲ ತರ ಮಾಡ್ಕೊಡ್ತಾರೆ, ತುಂಬಾ ಚೆನ್ನಾಗಿರತ್ತೆ. ಚೀಸ್ ಚೀಸ್ ಅಂದ್ರೆ ಚೆನ್ನಾಗಿರತ್ತೆ. ಇದ್ಯಾವ್ದೇ? ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.